ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಈತ ದಿಟಕೆ ಪುಳಿಂದನೇ ವಿಖ್ಯಾತ ನರತಾನಲ್ಲಲೇ. ಈತ ದಿಟಕೆ ಪುಳಿಂದನೇ ವಿಖ್ಯಾತ ನರತಾನಲ್ಲಲೇ. ದಿಟಜಾತ ಪಾರ್ಥನಿತ ನಿಧಾನಿಸೆ ಶಬರನಿವನಲ್ಲ. ಈತ ಪಲ್ಲಟವಾದನೋ ಮೇನ್ ಶ್ವೇತ ತುರಗನ ಪಲ್ಲಟವೋ. ಈತ ಪಲ್ಲಟವಾದನೋ ಮೇನ್ ಶ್ವೇತ ತುರಗನ ಪಲ್ಲಟವೋ. ಕುಂತೀ ತನುಜ ತಾನಲ್ಲ ನಿಶ್ಚಯವೋ. ಕುಂತೀ ತನುಜ ತಾನಲ್ಲ ನಿಶ್ಚಯವೆನುತ ಚಿಂತಿಸಿದ. ಆ
ಈತ ನಿಜವಾಗಲೂ ಶಬರನೇ, ಇವನು ಬೇಡನೆ, ಅಥವಾ ನಾನು ಅರ್ಜುನ ಅಲ್ವೇ, ನರ ಅಲ್ವೇ? ಒಂದು ಇವನು ನಿಜವಾಗಿಯೂ ಶಬರನೇ ಆಗಿದ್ದರೆ ನಾನು ನರ ಅಲ್ಲ. ಒಂದು ಪಕ್ಷ ಇವನು ನಾನು ಅರ್ಜುನೇ ಆಗಿದ್ರೆ ಇವನು ನಿಜವಾದ ಶಬರ ಅಲ್ಲ, ಇವನು ಬೇರೆ ಯಾರೋ ಇರಬೇಕು, ದೇವೇಂದ್ರನೋ ಮಹೇಂದ್ರನೋ ಷಣ್ಮುಖನೋ ಯಾರೋ ಇರಬೇಕು. ಇವನು ನಿಜವಾದ ಶಬರನೇ ಆಗಿದ್ರೆ ನಾನು ವಿಖ್ಯಾತನಾಗಿರ್ತಕ್ಕಂತಹ ಮಹಾವೀರನಾಗಿರ್ತಕ್ಕಂತಹ ಧೀರನಾಗಿರ್ತಕ್ಕಂತಹ ಅರ್ಜುನ ನಾನಲ್ಲ. ಏನೋ ವ್ಯತ್ಯಾಸ ಆಗಿದೆ, ಪಲ್ಲಟ ಆಗಿದೆ. ಇಲ್ಲ ನಾನು ಅರ್ಜುನ ಅಲ್ಲ, ಅಥವಾ ಇವನು ಶಬರ ಅಲ್ಲ. ಇವನು ಶಬರನೇ ಆಗಿದ್ರೆ ನಾನು ಅರ್ಜುನ ಅಲ್ಲ, ಅಥವಾ ಇವನು ನಾನು ಅರ್ಜುನೇ ಆಗಿದ್ರೆ ಇವನು ಶಬರನಲ್ಲ. ಏನೋ ಪಲ್ಲಟ ಆಗಿದೆ. ನಾನು ಕುಂತಿ ತನುಜ ಆಗಬೇಕಾಗಿದ್ರೆ ಇಂತಹ ಸೋಲನ್ನು ಅನುಭವಿಸ್ತಾ ಇದ್ನೆ ಹಾಗೆ ಅಂತೇಳಿ ಯೋಚನೆ ಮಾಡ್ತಾ ಇದ್ದಾನೆ. ಗೊತ್ತಾಯ್ತೇನು?
ಗೊತ್ತಾಗ್ಬಿಡುತ್ತೇನ್ರಿ? ಗೊತ್ತಾಯ್ತಾ ಅರ್ಜುನಿಗೆ ಅಂತ ಯೋಚನೆ ಮಾಡಿದ ಕೂಡಲೇ ಆ ಇಲ್ಲ ಇವನು ಶಬರ, ಇವನು ಸಾಕ್ಷಾತ್ ಪರಮೇಶ್ವರ ಅಂತ ತಿಳ್ಕೊಂಡ. ತಿಳಿದ ತಿಳಿದನೆ ಅರಿದನೆ ಇಲ್ಲ.
ಅರಿದನೇ ಶಿವನೆಂದು ದೈವದ ಸರಿಯ ಬಲುಹನೋ ಕಂಡೊಡೆಯು ಅರಿದನೇ ಶಿವನೆಂದು ದಿಟವರಿಯಬಹುದೇ ರಹಸ್ಯ ಮಾಯಾ ಗೋಪಿತಾತ್ಮಕನ ಅರುಹಿ ಕೊಡವೇ ವೇದ ಶಿರನೆಚ್ಚರಿಸಿ ತನ್ನನು ಅರುಹಿ ಕೊಡವೇ ವೇದ ಶಿರನೆಚ್ಚರಿಸಿ ತನ್ನನು ಅಖಂಡ ಚಿನ್ಮಯದರಿವು ತಾನೆಂದಾವನರಿವನು ಅಖಂಡ ಚಿನ್ಮಯದರಿವು ತಾನೆಂದಾವನರಿವನು ರಾಯ ಕೇಳೆಂದ. ಆ.
ತಿಳಿದ್ನೇನು ಅರ್ಜುನ ಬಂದವನು ಶಿವನೆಂದು ತಿಳಿದ್ನೇನು? ಇಲ್ಲ, ತಿಳಿಯಲಿಲ್ಲ. ತೋರಿಸ್ಕೊಡುತ್ತೆ ದೈವ ಅನೇಕ ವಿಧದಲ್ಲಿ ಅದನ್ನ ತೋರಿಸ್ಕೊಡುತ್ತೆ, ಅದು ನಾವು ತಿಳ್ಕೊಳ್ಳಲ್ಲ. ಯಾಕೆ? ವಿಷ್ಣು ಮಾಯೆ. ಆ ವಿಷ್ಣು ಮಾಯೆ ಆವರಿಸಿಬಿಟ್ಟು ನಮ್ಮ ಬುದ್ಧಿಯನ್ನ ಮಂಕು ಮಾಡಿಬಿಟ್ಟು ನಮ್ಮ ತಿಳಿವನ್ನ ಹೋಗಲಾಡಿಸ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ. ಎಷ್ಟೆಲ್ಲ ಉದಾಹರಣೆ ಕೊಡ್ತಾನೆ, ಈ ರೀತಿ ಇರ್ಬೋದು, ಆ ದೈವ ತೋರಿಸುತ್ತೆ, ಇದಲ್ಲಪ್ಪ ಹೀಗೆ ಹೀಗೆ ಅಂತ, ಆದ್ರೂ ತಿಳ್ಕೊಳ್ಳೋಲ್ಲ. ಯಾಕೆಂದ್ರೆ ಆ ವಿಷ್ಣು ಮಾಯೆ ಆವರಿಸ್ಕೊಂಡ್ಬಿಡುತ್ತೆ. ಹೇಳ್ಕೊಡೋದಿಲ್ವೇನು? ಆ ವೇದಾಂತ ಉಪನಿಷತ್ತುಗಳು ಹೇಳುತ್ತೆ, ತತ್ವಮಸಿ, ಆತನು ನೀನೇ ಆಗಿದ್ದೀಯಾ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಆಗಿದ್ದೇನೆ, ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ. ಈ ಬ್ರಹ್ಮ ಸತ್ಯ ಜಗನ್ಮಿಥ್ಯಾ ಅಂತ, ಮಿಥ್ಯಾ ಅಂತಂದ್ರೆ ಸುಳ್ಳು ಅಂತಲ್ಲ, ಅಂದ್ರೆ ಪ್ರಪಂಚ ಹೇಗೆ ತೋರ್ತಾ ಇದೆಯೋ ಅದು ಹಾಗಿಲ್ಲ ಅಂತ. ಪ್ರಪಂಚ ನಿದ್ದೆ ಒಳಗೆ ನಮಗೆ ಅನೇಕ ಕನಸು ಬೀಳುತ್ತೆ. ಕನಸು ಆ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ, ಕನಸು ಕಾಣ್ತಾ ಇರ್ಬೇಕಾದ್ರೆ ಅದು ನಿಜವೇ. ನಮಗೆ ಎಚ್ಚರ ಆದಾಗ ಆ ಅದು ಕನಸು ಅಂತ ಗೊತ್ತಾಗುತ್ತೆ. ಕನಸು ಬಿದ್ದಾಗ ಆ ಕನಸನ್ನು ನೋಡ್ತಾ ಇರ್ಬೇಕಾದ್ರೆ ಹುಲಿ ಬಂದ್ರೆ ಹೆದರ್ತೀವಿ, ನಡುಗ್ತೀವಿ. ಆ ನದಿಯಲ್ಲಿ ಮುಳುಗಿದ್ರೆ ಗಡಗಡಗಡ ನಡುಗ್ತೀವಿ ಚಳಿಯಿಂದ.
ಹುಲಿ ಬಂದರೆ ಹೆದರ್ತೀವಿ, ಯಾಕೆ ಅಂದರೆ ಆ ಕನಸು ಕಾಣ್ತಾ ಇರಬೇಕಾದ್ರೆ ಅದು ನಿಜವೇ ಆಗಿರುತ್ತೆ. ಆದರೆ ಎಚ್ಚರ ಆದ ಮೇಲೆ ಓ ಅದು ಕನಸು ಅಂತ. ಹಾಗೆ ಆ ಬ್ರಹ್ಮನನ್ನ ತಿಳ್ಕೊಂಡ ಮೇಲೆ ಆ ಅದನ್ನು ತಿಳಿದಾಗ ನಮಗೆ ಈ ಜಗತ್ತು ಮಿಥ್ಯಾ, ಇದು ಈ ರೀತಿ ಇಲ್ಲ, ಇದೆಲ್ಲವೂ ಪರಮಾತ್ಮನದೇ, ಪರಮಾತ್ಮನದೇ ಈ ಪ್ರಪಂಚ ಎಲ್ಲವೂ, ಜಗತ್ತು ಸೃಷ್ಟಿ ಎಲ್ಲವೂ ಪರಮಾತ್ಮನದೇ ಆಗಿದ್ರೂ ಕೂಡ, ಎಲ್ಲವೂ ಆಗಿದ್ರೂ ಕೂಡ ಅದು ತಿಳುವಳಿಕೆ ನಮಗೆ ಬರೋದಿಲ್ಲ. ಅದು ಯಾವ ರೀತಿ ಇದೆಯೋ ಆ ರೀತಿ ಇಲ್ಲ ಹಾಗೆ ಅನ್ನತಕ್ಕಂಥದ್ದು ಅರ್ಥ, ಅನಿರ್ವಚನೀಯ ಅನ್ನತಕ್ಕಂಥದ್ದು ಅರ್ಥ. ಅದನ್ನ ಹೇಳ್ಕೊಡುತ್ತೆ. ನೀನೇ ಅವನಾಗಿದ್ದೀಯಪ್ಪ, ಚಿನ್ಮ ಅಖಂಡ ಚಿನ್ಮಯ ಸ್ವರೂಪ ನೀನು, ನೀನು ಸಾಮಾನ್ಯನಪ್ಪ, ಸಚ್ಚಿದಾನಂದ ಸ್ವರೂಪನೇ ನೀನಾಗಿದ್ದೀಯಾ ಅಂತ ಹೇಳಿ ಉಪನಿಷತ್ತುಗಳು ಹೇಳ್ಕೊಡುತ್ತೆ, ಸಾರ್ ಸಾರಿ ಹೇಳುತ್ತೆ. ಆದರೆ ಅದನ್ನು ಮಾ ಓದಿದವರು, ತಿಳಿದವರು, ವಿವೇಕಿಗಳು, ವೇದಾಂತವನ್ನು ಅಭ್ಯಾಸ ಮಾಡಿದವರು ಅವರೂ ಕೂಡ ಆ ವಿಷ್ಣುವಿನ ಮಾಯೆಗೆ ಒಳಗಾಗ್ಬಿಡ್ತಾರೆ. ಒಳಗಾಗ್ಬಿಟ್ಟು ಅವರು ಕೂಡ ಇಂದ್ರಿಯಗಳಿಂದ, ಪಂಚೇಂದ್ರಿಯಗಳಿಂದ ಆಗಿರ್ತಕ್ಕಂತಹ ದೇಹವೇ ನಾನು ಅನ್ನತಕ್ಕಂತಹ ಭಾವನೆಯನ್ನು ಪಡ್ಕೊಳ್ತಾರೆ, ತಿಳ್ಕೊಳ್ಳೋದಿಲ್ಲಪ್ಪ. ಹಾಗೆ ಅರ್ಜುನನು ಕೂಡ ಎಲ್ಲ ಇಷ್ಟೆಲ್ಲ ಆಯ್ತಲ್ಲ, ಪರಮೇಶ್ವರನೇ ಬಂದಿರ್ಬೋದೇ, ನನ್ನನ್ನು ಪರೀಕ್ಷೆ ಮಾಡಕ್ಕೆ ಬಂದಿರ್ಬೋದೇ ಅಂತ ತಿಳ್ಕೊಳ್ಳಿಲ್ಲ, ಗೊತ್ತಾಗಲಿಲ್ಲ. ಇಷ್ಟು ಏಟು ಬಿದ್ದರೂ, ಇಷ್ಟು ಮೂರ್ಛೆ ಹೋಗೋ ಸ್ಥಿತಿ ಬಂದರೂ ಕೂಡ ಅವನು ತಿಳ್ಕೊಳ್ಳಿಲ್ಲ ಅರ್ಜುನ. ಆಮೇಲೆ ಈಗ ಹಾಗೇ ಯೋಚನೆ ಮಾಡ್ತಾ ಇದ್ದಾನೆ, ಹಿಂದೆ ಏನೇನಾಯಿತು, ಯಾಕಾಯಿತು ಸೋಲು, ಹೇಗಾಯಿತು ಅಂತ. ಆ ಹಂದಿ ಬಂತು, ಆ ಹಂದಿ ನನ್ನ ಆಶ್ರಮದ ಮೇಲೆ ನುಗ್ಗಿ ಬರ್ತಾ ಇದೆಯಲ್ಲ ಅಂತೇಳಿ ಬಾಣ ಬಿಟ್ಟೆ. ಅದೇ ಸಮಯಕ್ಕೆ ಈ ಕಿರಾತನು ಬಾಣ ಬಿಟ್ಟ, ಅದು ಸತ್ತು ಬಿತ್ತು. ಸತ್ತು ಬಿದ್ದರೆ ಅವನು ಬಂದುಬಿಟ್ಟು ನಂದು ಹಂದಿ, ನಂದು ಹಂದಿಯಿಂದ. ಆಗ ನಾನು ಇಲ್ಲ ಇಲ್ಲ, ನನ್ನ ಬಾಣದಿಂದ ಬಿದ್ದದ್ದು ನಂದು, ಬೇಕಾದ್ರೆ ಬೇಡು, ಆಗ ಕೊಡ್ತೀನಿ, ಇಲ್ಲದೇ ಹೋಗು ನಂದು ಹಂದಿ ಅಂತ ಹೇಳಿ ಅವನ ಹತ್ರ ಜಬರ್ದಸ್ತ್ ಮಾಡಿದೆ, ನನ್ನ ಜ ದರ್ಪವನ್ನು ತೋರಿಸ್ದೆ. ಅದಕ್ಕೆ ಅವನು ಹೇಳಿದ್ರು, ನಮ್ಮ ಹೆಸರೇನು ಗೊತ್ತೇನ್ರಿ, ನಾವು ಬೇಡರು, ನಾವು ಬೇಡೋದಿಲ್ಲ, ಬೇಡೋ ಅದು ಪ್ರಶ್ನೆ ನಮ್ಮಲ್ಲಿಲ್ಲ, ಜೊತೆಗೆ ನಮ್ಮ ಬೇಟೆಯನ್ನು ಇನ್ನೊಬ್ಬರಿಗೂ ಕೊಡೋದಿಲ್ಲ ಅಂತೇಳಿ ನಮ್ಮಿಬ್ಬರಲ್ಲೂ ಜಗಳ ಆಯ್ತಲ್ಲ. ಬೇಕಾಗಿತ್ತೆ ನನಗೆ ಹಂದಿ ಬೇಕಾಗಿದ್ದೆ, ಹಂದಿಯೇತಕ್ಕೆ ತನಗೆ.
ಹಂದಿಯೇತಕೆ ತನಗೆ, ಹಂದಿಯೇತಕೆ ತನಗೆ ಬನದ ಪುಳಿಂದನಲಿ ಸೆಣಸಾಗಲೇತಕೆ. ಪುಳಿಂದನೇ ಮಾನ್ಯಕನು ನಾವವಮಾನ್ಯರಾದೆವಲೇ.
ಇಂದು ಮೌಳಿಯುಪೇಕ್ಷೆಯೋ ತಾನಿಂದು ಶಿವಪದ ಭಕ್ತಿ ಶೂನ್ಯನೋ. ಇಂದು ಮೌಳಿಯುಪೇಕ್ಷೆಯೋ ತಾನಿಂದು ಶಿವಪದ ಭಕ್ತಿ ಶೂನ್ಯನೋ. ಮಂದಭಾಗ್ಯನು ತಾನಲ ಮಂದ ಭಾಗ್ಯನು ತಾನಲ ಹಾಯನುತ ಚಿಂತಿಸಿದ. ಆ.
ಅಲ್ಲ, ಹಂದಿ ತೆರ್ಕೊಂಡು ಹೋಗ್ತೀನಿ ಅಂದ್ರೆ ಅಪ್ಪ ನಾನು ಸಹಾಯ ಮಾಡ್ತೀನಪ್ಪ, ತಗೊಂಡೋಗಪ್ಪ ಅಂತ ಹೇಳಬೇಕು. ಅಲ್ಲ, ಹಂದಿ ನಂದು ನಂದು ಅಂತ ಹೇಳಿ ಜಗಳ ಮಾಡಿದ್ನಲ್ಲ, ತಲೆ ಚಚ್ಕೊಳ್ಬೇಕು. ಹಂದಿ ಏತಕ್ಕೆ ತನಗೆ, ನನಗೆ ಬೇಕಾಗಿತ್ತೆ ಹಂದಿ. ಗಾಳಿಯನ್ನೇ ಆಹಾರ ಮಾಡಿಕೊಂಡು ತಪಸ್ಸು ಮಾಡ್ತಾ ಇದ್ದ ನನಗೆ ಹಂದಿ ಬೇಕಾಗಿತ್ತೆ. ಅದನ್ನೇ ಉಳಿಸಿ ಹಾಗೆ ಹೋಗಿದ್ರೆ ಏನಾಗ್ತಿತ್ತು? ಎರಡು ದಿವಸಕ್ಕೆ ನಾಥ ಅಲ್ಲಿ ಇರೋದಕ್ಕೆ ಸಾಧ್ಯವಾಗ್ತಾ ಇತ್ತೇನೋ? ಅದು ಕೊಳೆತು ನಾರ್ತಾ ಇತ್ತು. ಅಂತಹ ನಾಥವನ್ನು ಅನುಭವಿಸ್ಬೇಕಾಗಿತ್ತು. ಅವನು ತಗೊಂಡು ಹೋಗ್ತೀನಿ ಅಂದ್ರೆ ತಗೊಂಡು ಹೋಗಪ್ಪ ಅಂತ ಹೇಳೋದು ಬಿಟ್ಟು ಹಂದಿ ನಂದು ನಂದು ಅಂತ ಜಗಳ ಮಾಡಿದ್ನಲ್ಲ. ಎಲ್ಲ ಹೀಗೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಆ ಜೊತ್ತು ಕೊಟ್ಟ ಆ ಪುಳಿಂದನಲ್ಲಿ ಸೆಣಸಾಗಲಿಕ್ಕೆ ಅವನ ಹತ್ರ ಯುದ್ಧ ಮಾಡೋ ಅಗತ್ಯ ಇತ್ತೆ, ಹಂದಿ ಬೇಕಾಗಿತ್ತೆ, ತಗೊಂಡು ಹೋಗಪ್ಪ ಅಂತೇಳಿ ನಾನು ಕೈ ಎತ್ತಿ ಕೊಡ್ಬೋದಾಗಿತ್ತು. ಅದನ್ನು ಮಾಡಲಿಲ್ವಲ್ಲ ಅಂತ. ಯಾವತ್ತೂ ಕೂಡ ಯಾಕೆ ಹಾಗೆ ಆಗತ್ತೆ ಅಂತಂದರೆ, ಸರಿಸಮಾನರಲ್ಲಿ ಆ ಯುದ್ಧ ಮಾಡಬೇಕಾದ್ರೆ ಅವರಲ್ಲಿ ಸೋತರು ಗೆದ್ರು ಸಮಾಧಾನ ಇರುತ್ತೆ. ಆದರೆ ಇಲ್ಲಿ ಏನಾಗಿದೆ, ಇವತ್ತು ಆ ಪುಳಿಂದ ಶಬರ ಮಾನ್ಯಕನಾದ ಅವನು, ಅವನಿಗೆ ಗೌರವ ಬಂತು, ನಾನು ಗೆದ್ದೇನೋ ಹೋಗ್ಲಿ ಹಂದಿ ನಂದು ಅಂತೇಳಿ ಜಗಳ ಮಾಡಿದ್ನಲ್ಲ, ಏನಾಯ್ತು? ನನ್ನನ್ನು ಇಂತಹ ಸ್ಥಿತಿಗೆ ತಂದ, ಏನ್ ಮೂರ್ತಿ ಹೋಗೋ ಹಾಗೆ ಮಾಡ್ದ, ನನ್ನ ಶಕ್ತಿಯನ್ನೆಲ್ಲ ಉಡುಗಿಸಿಬಿಟ್ಟ, ನನ್ನ ಗರ್ವವನ್ನು ಅಡಗಿಸಿಬಿಟ್ಟ, ಇಂತಹ ಸ್ಥಿತಿಗೆ ಬರೋ ಹಾಗಾಯ್ತು. ಅಂದ್ರೆ ಆ ಶಬರ ಅವನೇ ಮಾನ್ಯಕನಾದ, ನಾನು ಅವಮಾನಿತನಾದೆ ಅಂತ ಹೇಳಿ ಮಮ್ಮಲ ಬದುಕ್ತಾ ಇದ್ದಾನೆ. ಇವನಿಗೇನು ದುಃಖ ಅಂದ್ರೆ, ಒಬ್ಬ ಶಬರನಿಂದ ಸೋತು ಬಿಟ್ನಲ್ಲ ತಾನು ಅಂತ. ಅರ್ಜುನಿಗೆ ಇನ್ನೂ ಅವನು ಶಬರ ಅಂತಲೇ ಭಾವನೆ, ಅವನು ತಿಳ್ಕೊಳ್ಳಿಲ್ಲ. ಬಂದವನು ಸಾಮಾನ್ಯನಲ್ಲಪ್ಪ, ಒಬ್ಬ ಸಾಮಾನ್ಯನಾಗಿರ್ತಕ್ಕಂತಹ ಬೇಡನಿಗೆ ನನ್ನನ್ನು ಗೆಲ್ಲತಕ್ಕಂತಹ ಸಾಮರ್ಥ್ಯ ಇರೋದಕ್ಕೆ ಸಾಧ್ಯ ಇಲ್ಲ, ಇವನು ಯಾರಿರ್ಬೋದು ಕೇಳೋಣ ಅನ್ನತಕ್ಕಂತಹ ವಿವೇಕ ಬರಲಿಲ್ಲ. ಎಲ್ಲ ಈ ಶಬರ ನನ್ನನ್ನು ಗೆದ್ದುಬಿಟ್ಟಲ್ಲ, ಇನ್ನೂ ಅವನಿಗೆ ಅವನನ್ನು ಹೇಗಾದ್ರೂ ಗೆಲ್ಲಬೇಕು ಅನ್ನತಕ್ಕಂತಹ ತುಡಿತ.
ಉಂಟಾಗ್ತಾ ಇದೆ ಅರ್ಜುನಿಗೆ. ಅದಕ್ಕೆ ಹೇಳ್ತಾ ಇದೆ, ಹಾಗಾಗಿ ಸರಿ ಸಮಾನರಲ್ಲಿ ಗೆದ್ದು ಬಿ ಯುದ್ಧ ಮಾಡಿಬಿಟ್ಟು ಸೋತಿದ್ರು ಪರವಾಗಿಲ್ಲ, ಒಬ್ಬ ಯಕ್ಕಚ್ಚಿತ ಭೇದನಿಂದ ನಾನು ಸೋತು ಹೋಗ್ಬಿಟ್ನಲ್ಲ ಅಂತೇಳಿ ದುಃಖ ಪಡ್ತಾನೆ. ಈ ಚಿನ್ನ ಅದು ಅಳುತ್ತಂತೆ, ಅದೇ ಅದೇ ಸುಮ್ಮನೆ ಗೋಳಿಡುತ್ತಂತೆ. ಯಾಕೆ ಅಂದರೆ ಅದು ಹೇಳುತ್ತಂತೆ, ಅಗ್ನಿದಾಹೇ ನಮೇ ದುಃಖಂ ಛೇದೇನ ನಿಕಸೇನವ ಇದಂತೂ ಮಹದ್ದುಃಖಂ ಗುಂಜಯಾ ಸಹ ತೋಲನಂ. ಆ ಅಗ್ನಿ ಆ ಚಿನ್ನ ಹೇಳುತ್ತಂತೆ, ನನ್ನನ್ನು ಬೆಂಕಿಗೆ ಹಾಕಿ ಸುಡ್ತಾರೆ. ಯಾಕೆಂದರೆ ಅದರಲ್ಲಿರ್ತಕ್ಕಂತಹ ಬೇರೆ ಬೆರಕೆಗಳೆಲ್ಲ ಸುಟ್ಟು ಹೋಗಬೇಕು, ಚಿನ್ನ ಮಾತ್ರ ಪಕ್ಕಾ ಚಿನ್ನ ಉಳಿಬೇಕು, ಅದಕ್ಕೋಸ್ಕರ ಮೊದಲು ಬೆಂಕಿಗೆ ಹಾಕ್ತಾರೆ. ಆದರೂ ನನಗೆ ದುಃಖ ಇಲ್ಲ. ಆಮೇಲೆ ನನ್ನ ಆಭರಣ ಮಾಡೋಕ್ಕೆ ನನ್ನೆಲ್ಲ ತುಂಡು ತುಂಡು ಮಾಡ್ತಾರೆ, ಆಮೇಲೆ ನನ್ನ ತಿರುಗ್ತಾರೆ, ತಿರ್ಚ್ತಾರೆ, ಆಮೇಲೆ ಸುತ್ತಿಗೆಯಿಂದ ಪಟ್ ಪಟ್ ಅಂತ ಹೊಡಿತಾರೆ, ಅದರಿಂದಲೂ ದುಃಖ ಇಲ್ಲ. ಆದರೆ ಈ ದುಃಖವನ್ನು ತಡ್ಕೊಳ್ಳೋಕ್ಕಾಗೋಲ್ಲ. ಇದಂತೂ ಮಹದ್ ದುಃಖಂ ಅಂತ ಹೇಳ್ತಾ ಇದ್ದಾನೆ. ಈ ದುಃಖವನ್ನು ತಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಗುಂಜಯಾ ಸಹತೋಲನಂ. ಇವಾಗಾದರೆ ಎಲ್ಲ ಎಲೆಕ್ಟ್ರಾನಿಕ್ ಮಿಷನ್ ಬಂದುಬಿಟ್ಟಿದೆ ತೂಕ ನೋಡೋದಕ್ಕೆ. ಹಿಂದೆಲ್ಲ ತಕ್ಕಡಿ, ಸಣ್ಣ ತಕ್ಕಡಿ ಇರ್ತಿತ್ತು, ಎರಡು ಕಡೆ ತಟ್ಟೆ ಇರ್ತಿತ್ತು. ಅದರಲ್ಲಿ ಒಂದು ಕಡೆಯಲ್ಲಿ ಚಿನ್ನದ ಆಭರಣಗಳನ್ನು ಇಡೋರು, ಇನ್ನೊಂದು ಕಡೆ ಗುಲ್ಗಂಜಿ ಇಡೋರು. ತೂಕ ಮಾಡೋದಕ್ಕೆ ಆ ಗುಲ್ಗಂಜಿನ ಇಡೋರು. ನನ್ನ ಬೆಲೆ ಎಷ್ಟು? ಗ್ರಾಮಿಗೆ ಎಂಟು ಸಾವಿರ ರೂಪಾಯಿ. ಅದೇ ಆ ಗುಲ್ಗಂಜಿ ಹತ್ತು ರೂಪಾಯಿ ಕೊಟ್ಟರೆ ನೂರು ಬರುತ್ತೆ. ಆ ಗುಲ್ಗಂಜಿ ನನ್ನನ್ನು ಒಂದು ಕಡೆ ತಟ್ಟೆಯಲ್ಲಿ ಇಟ್ಬಿಟ್ಟು, ಗುಲ್ಗಂಜಿನ ಇನ್ನೊಂದು ಕಡೆ ತಟ್ಟೆ ಇಟ್ಬಿಟ್ಟು ನಾವಿಬ್ಬರೂ ಒಂದೇ ಸಮ ಅಂತ ಮಾಡ್ತಾರಲ್ಲ, ಈ ದುಃಖವನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಚಿನ್ನ ಗೊಳೋ ಅಂತ ಅಳುತ್ತಂತೆ. ಅದು ಹಾಗೆ ಇಲ್ಲೂ ಕೂಡ ಅರ್ಜುನ ಅವನಿಗೆ ಸರಿಸಮಾನರೊಡನೆ ಯುದ್ಧ ಮಾಡಿ ಸೋತಿದ್ರೆ ಇಷ್ಟು ದುಃಖ ಆಗ್ತಿರ್ಲಿಲ್ಲ. ಒಬ್ಬ ಎಕ್ಕಚ್ಚಿದ್ ಬೇಡ, ನನ್ನ ಅಹಂಕಾರವನ್ನ ನನ್ನ ದರ್ಪವನ್ನ ಉಡುಗಿಸಿಬಿಟ್ನಲ್ಲ, ನನ್ನನ್ನು ಈ ಸ್ಥಿತಿಗೆ ತಂದು ಬಿಟ್ನಲ್ಲ ಅಂತ ಹೇಳಿಬಿಟ್ಟು ಆ ದುಃಖವನ್ನ ತಡೆಯೋಕ್ಕಾಗ್ತಿಲ್ಲ. ಇದಕ್ಕೆ ಏನು ಕಾರಣ ಇರಬಹುದು? ಇವತ್ತು ಆ ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡಲಿಲ್ಲ, ಪೂಜೆ ಮಾಡಲಿಲ್ಲ, ಆತನನ್ನ ಉಪೇಕ್ಷೆ ಮಾಡಿದ್ನೋ, ಅಥವಾ ನನ್ನ ಭಕ್ತಿಯಲ್ಲೇ ಏನಾದರೂ ಶಿವಪರ ಭಕ್ತಿಯಲ್ಲೇ ಏನಾದರೂ ಕುಂದುಂಟಾಯ್ತೋ, ಏನು ಮಂದ ಭಾಗ್ಯನಾಗಿಬಿಟ್ಟೆ, ಒಬ್ಬ ಯಕ್ಕಚ್ಚನಿಂದ ಬೇಡನಿಂದ ನಾನು ಸೋತು ಬಿಟ್ಟೆ ಅಂತೇಳಿ ಮಮ್ಮಲ ಮರುಗ್ತಾ ಇದ್ದಾನೆ. ಹಾಗೆ ಯೋಚನೆ ಮಾಡ್ತಾನೆ ಅರ್ಜುನ. ಓಹೋ, ಹೀಗೆ ಯೋಚನೆ ಮಾಡಿದ ಪ್ರಯೋಜನ ಇಲ್ಲ. ಎಲ್ಲ ಯಾಕೆ ಯೋಚನೆ ಮಾಡಬೇಕು? ಯೋಚನೆ ತಾನೇ ಯಾಕೆ ಮಾಡಬೇಕು? ಇದಾನಲ್ವೇ ನನ್ನ ಪ್ರಭು, ನನ್ನ ಸ್ವಾಮಿ, ನನ್ನ ದೈವ ಪರಮೇಶ್ವರ ಇದ್ದಾನೆ, ಯಾಕೆ ಚಿಂತೆ?
ಏಕೆ ಚಿಂತೆ ವೃಥಾ ಮನೋವ್ಯಥೆ ಕಾಕಲ, ನಾನಜ್ಞನಾಗೆ ಪಿನಾಕಿ ಮಾಡುವುದೇನು, ಮರೆಯೊಗುವೆನು ಮಹೇಶ್ವರನ ಈ ಕಿರಾತನ ಹರಿಭವನು ಬಳಿಕೇಕೆ ನಿಮಿಷಕ್ಕೆ ಗೆಲುವೆನು. ಈ ಕಿರಾತನ ಹರಿಭವನು ಬಳಿಕೇಕೆ ನಿಮಿಷಕ್ಕೆ ಗೆಲುವೆನು ಎನ್ನುತ್ತ ವಿವೇಕ ಸಿರಿಯ ಕಟಾಕ್ಷ ಚಿತ್ತಕ್ಕೆ ಮಾರಿದನು ಮನವ.
ಆಮೇಲೆ ಯೋಚನೆ ಮಾಡ್ತಾ ಇದ್ದಾನಂತೆ ಅರ್ಜುನ, ಇಲ್ಲ ಇಲ್ಲ ಚಿಂತೆ ಮಾಡೋಕೆ ಅವಾಗ ಏನು ಕಾರಣ ಏನಿದೆ ಅಂತ, ಏಕೆ ಚಿಂತೆ ನನಗೆ, ಯಾಕೆ ಚಿಂತೆ ಮಾಡಬೇಕು, ಈ ಮನೋವ್ಯತೆ, ಈ ದುಃಖ ನಾನು ಮಾಡಿದ್ರೆ ಆ ಪರಮೇಶ್ವರ ತಾನೇ ಏನು ಮಾಡ್ತಾನೆ, ನಾನಜ್ಞನಾಗೆ ಪಿನಾಕಿ ಮಾಡುವುದೇನು, ನಾನಜ್ಞ, ನಾನು ದಡ್ಡ, ಪರಮೇಶ್ವರ ಇದ್ದಾನೆ, ನನ್ನ ಸ್ವಾಮಿ ಇದ್ದಾನೆ, ನನ್ನ ದೈವ ಇದ್ದಾನೆ, ಹಾಗಿರ್ಬೇಕಾದ್ರೆ ಆತನನ್ನು ಬಿಟ್ಟು ಬರೇ ದುಃಖ ಪಡ್ತಾ ಇದ್ರೆ ಇವು ನನ್ ಗೆಲ್ಲಕ್ಕಾಗತ್ತೇನೋ? ಮೊರೆ ಹೋಗುವೆನು ಮಹೇಂದ್ರವನ, ಆ ಪರಮೇಶ್ವರನ ಮಹೇಶ್ವರನ ಮೊರೆ ಹೋಗ್ತೇನೆ ಅಂತ ಹೇಳಿಬಿಟ್ಟು ಆಮೇಲೆ ಮಾಡ್ತೇನೆ. ನೋಡಿ, ಇಲ್ಲಿ ಶಾಸ್ತ್ರ ಸಮಾಸ ಅರ್ಜುನಿಗೆ ಇನ್ನೂ ಇವನು ಸಾಮಾನ್ಯ ಕಿರಾತ ಅಂತಲೇ ಭಾವನೆ. ತನ್ನನ್ನು ಸೋಲಿಸಿದಾನೆ, ಇವನನ್ನು ಮುಗಿಸಬೇಕು, ಇವನನ್ನು ಕೊಲ್ಲಬೇಕು, ಇವನನ್ನು ಸಾಯಿಸಬೇಕು ಅನ್ನೋ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂತಹದ್ದು. ಅದಕ್ಕೆ ಆಮೇಲೆ ಆ ಪರಮೇಶ್ವರನ ಅನುಗ್ರಹವನ್ನು ಪಡೆದು ಬಿಟ್ಟು ಆಮೇಲೆ ಈ ಕಿರಾತನನ್ನ ಮುಗಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ. ಕಿರಾತನ ಹರಿಭವನು ಬಳಿಕೇಕೆ ನಿಮಿಷಕ್ಕೆ ಗೆಲುವೆನು. ಇವನು ಮಾಡಿರ್ತಕ್ಕಂತಹ ಅವಮಾನವನ್ನ ಅದಕ್ಕೆ ತಕ್ಕ ಸೇಡನ್ನ ನಾನು ತೀರಿಸ್ಕೊಳ್ತೇನೆ, ಪರಮೇಶ್ವರನ ಮೊರೆ ಹೋಗ್ತೇನೆ ಅಂತ ಹೇಳಿಬಿಟ್ಟು, ಅದೇ ವಿವೇಕಲಕ್ಷ್ಮಿ ತನ್ನ ಮೇಲೆ ಕಟಾಕ್ಷ ಬೀರುವಂತೆ ತನ್ನ ಮನಸ್ಸನ್ನು ಅಣಿ ಮಾಡಿಕೊಂಡ. ಅಂದರೆ ಪರಮೇಶ್ವರನ ಪೂಜೆಗೆ ಆ ಅರ್ಜುನ ಸಿದ್ಧನಾಗಿದ್ದಾನೆ. ನೋಡಿ, ಇವತ್ತು ಸಜ. ಯಾಕೆ ಅರ್ಜುನ ಪಾಪ ಪಾಶುಪತಾಸ್ತ್ರವನ್ನು ಪಡ್ಕೊಳ್ಳೋದಕ್ಕೋಸ್ಕರ ಬಂದಿರತಕ್ಕಂತಹ ಅರ್ಜುನ ಇವತ್ತು ಆ ಕಪಟ ವೇಷಧಾರಿಯಾಗಿರ್ತಕ್ಕಂತಹ ಆ ಕಿರಾತ ಕಿರಾತ ವೇಷದಲ್ಲಿ ಬಂದಿರತಕ್ಕಂತಹ ಪರಶಿವನಿಂದ ಸೋತ ಬಿಟ್ಟು, ಮೂರ್ಛೆ ಹೊಂದಬಿಟ್ಟು, ದರ್ಪವನ್ನು ಗರ್ಭವನ್ನು ಕಳ್ಕೊಂಡು ಸೋತು ಸೊಪ್ಪಲಾಗ್ಬಿಟ್ಟಿದ್ದಾನೆ. ಹಾಗಾಗಿ ಇವತ್ತು ಸಜ, ನಾಳೆ ಮಜ. ಯಾಕೆ ಯಾಕೆ ಅಂದರೆ ಆ ಪರಮೇಶ್ವರನ ಆರಾಧನೆ ಮಾಡ್ತಾನೆ, ಪರಮೇಶ್ವರನ ಕಾಣ್ತಾನೆ, ಆ ಪರಮೇಶ್ವರನ ಅನುಗ್ರಹವನ್ನು ಆ ಅರ್ಜುನ ಪಡೀತಾನೆ. ಅದನ್ನು ನಾಳೆ ನೋಡೋಣ, ಆ ನಾಳೆ ಮಜವನ್ನು ನೋಡೋಣ ಅಂತೇಳಿ ಹೇಳ್ತಾ.